ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಅಣ್ಣ.
ಇದೊಂದು Swift Dzire ಒಂದು ಕಳಿಸ್ಕೊಡ್ರಿ, ಎಲ್ಲೋ ಬೋರ್ಡು.
ಹ್ಞೂ ಅಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು ಅಣ್ಣ.
ಓನರ್ಶಿಪ್ ಎಷ್ಟಾಗೈತೆ?
ಸೆಕೆಂಡ್ ಓನರ್ ಐತೆ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್ ಇಲ್ಲ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಆಗಿದೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಮುಂದೆ ಎರಡು ಪವರ್ ವಿಂಡೋ ಬರ್ತಣ್ಣ.
ಹಾಂ.
ಎ ಸಿ ಬರುತ್ತಾ, ಪವರ್ ಸ್ಟೇರಿಂಗ್ ಐತಿ, ಏರ್ ಬ್ಯಾಗ್ ಬರ್ತಾ,
ಹ್ಞೂ ಹ್ಞೂ ಹಾಂ.
ಪವರ್ ಸ್ಟೇರಿಂಗ್ ಐತಿ.
ಯಾವ ಟೂರ್ಸ್ ಇದು?
ವಿ ಡಿ I ಅಣ್ಣ.
V D I diesel variant.
ಹ್ಞೂ ಹಾಂ, ಡೀಸೆಲ್ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಇಪ್ಪತ್ತಾರು ಇಪ್ಪತ್ತೇಳು ಬರುತ್ತಣ್ಣ. ಲಾಕ್ ಓಪನ್ ಮಾಡಿಸಿಲ್ಲ.
ಹಾಂ ಹಾಂ ಟೈರ್ಗಳು?
ಟೈರ್ ಹೊಸ ಸ್ಟೀಲ್ ಟೈರ್ ಐತೆ ಅಣ್ಣ, ನಾಲ್ಕು ನಾಲ್ಕು.
ಓಕೆ ಓಕೆ ಗಾಡಿ ಆಕ್ಸಿಡೆಂಟು, ರಿಪೇಂಟು ಈ ಥರ ಏನಾಗಿಲ್ಲಲ್ಲ?
ಏನಾಗಿಲ್ಲ ಅಣ್ಣ, ಏನಾಗಿಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಲೊಕೇಶನ್ ಕುಷ್ಟಗಿ, ಕುಷ್ಟಗಿ ಅಣ್ಣ.
ಹಾಂ.
ಕುಷ್ಟಗಿದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಬಿಜಾಪುರ ಕುಷ್ಟಗಿನಾ?
ಹಾಂ.
ಹಾಂ.
ಹ್ಞೂ ಅಣ್ಣ.
ಬಿಜಾಪುರ ಕುಷ್ಟಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಕುಷ್ಟಗಿಯಿಂದ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಬಂದ್ವು ಅಣ್ಣ.
ಇಪ್ಪತ್ತು ಕಿಲೋಮೀಟರ್ ಆಗ್ತದಾ?
ಹಾಂ, ಗಾಣದಾಳ ಅಂತ ಒಂದು ಹಳ್ಳಿ.
ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ರೇಟ್ ಆರು ಹತ್ತು ಆರು ಹತ್ತು ಹೇಳಕತ್ತೀವಿ ಅಣ್ಣ, ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಆರು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಅಣ್ಣ.
ಇದೊಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ ಐದು ತೊಂಬತ್ತು ಮಾಡಿ ಕೊಡ್ತೀವಿ ನಾವು.
ಐದು ಲಕ್ಷ ತೊಂಬತ್ತು ಸಾವಿರ ಫೈನಲು.
ಹಾಂ, ಬರ್ರಿ ಅಣ್ಣ.
ಮಾಡಲ್ ಎಷ್ಟು ಅಂದ್ರೆ ಇದು?
ಹತ್ತೊಂಬತ್ತು ಅಣ್ಣ.
ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರಾ?
Single owner.
Single owner. ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
ರನ್ನಿಂಗು ತೊಂಬ ಎಂಬತ್ತೈದು ಸಾವಿರ ಹೊಡೀತು ಅಣ್ಣ.
ಎಂಬತ್ತೈದು ಸಾವಿರ ಇದೆಯಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಅಣ್ಣ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಗಲೇ ಬಿಟ್ಟಿದ್ದೆ ಅಣ್ಣ ನಿಮ್ಮ ಇದಕ್ಕೆ.